ನಮಸ್ಕಾರ, welcome to YOYO T V Kannada. ಭಾರತದ ಜಸ್ಟಿನ್ ಬೈಬರ್ ಎಂದೇ ಪ್ರಖ್ಯಾತಿ ಪಡೆದಿರುವ Sanjit Hegde ಪಾಪ್ ಸಂಗೀತ ಲೋಕದಲ್ಲಿ ಹೊಸ ಸಂಚಲನವನ್ನ ಉಂಟು ಮಾಡಿದ್ದಾರೆ. ಅದ್ಭುತ ಸಿಂಗರ್ ಇವರು. ಸರಿಗಮಪದಿಂದ ಹಿಡಿದು ಕನ್ನಡ, ತಮಿಳು ಮತ್ತು ತೆಲುಗು ಚಿತ್ರರಂಗಗಳಲ್ಲಿ ತನ್ನ ಸುಮಧುರ ಕಂಠದಿಂದಲೇ ಸದ್ದು ಮಾಡುತ್ತಿರುವ Sanjit Hegde ಭಾರತದ ಹಲವು ನಗರಗಳಲ್ಲಿ ಮತ್ತು ವಿದೇಶಗಳಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ನೀಡುತ್ತಾ ತನ್ನದೇ ಆದ ಛಾಪು ಮೂಡಿಸುತ್ತಿದ್ದಾರೆ. ಹೀಗೆ ಎಲ್ಲರಿಗೂ ಹಿತವಾದ ಧ್ವನಿಯ ಮೂಲಕ ಗಮನ ಸೆಳೆದಿರುವ Sanjit Hegde ಬಗ್ಗೆ ಈ ಸ್ಟೋರಿಯಲ್ಲಿ ನಾವು ತಿಳಿಯಲೇಬೇಕು. ಹೌದು, Sanjit Hegde ಹಾಡು ಬರುತ್ತೆ ಅಂದ್ರೆ ಸಾಕು, ಎಲ್ಲರೂ ಕಾತುರರಾಗಿ ಕಾಯ್ತಿರ್ತಾರೆ. ಇಂಪಾದ ಕಂಠದ ಮೂಲಕ ಲಕ್ಷಾಂತರ ಅಭಿಮಾನಿ ಬಳಗವನ್ನ ಹೊಂದಿರುವ Sanjit Hegde ಅತಿ ಚಿಕ್ಕ ವಯಸ್ಸಿಗೆ ದೊಡ್ಡ ಸಿಂಗರ್ಗೂ ಕೂಡ ಕಡಿಮೆ ಇಲ್ಲ ಎಂಬಂತೆ ಅಬ್ಬರವನ್ನ ಸೃಷ್ಟಿ ಮಾಡ್ತಿದ್ದಾರೆ. ಈಗ ಒಂದು ಸಿನಿಮಾ ತೆರೆ ಮೇಲೆ ಬರುತ್ತೆ ಅಂದ್ರೆ ಸಾಕು, ಆ ಸಿನಿಮಾದಲ್ಲಿ ಒಂದು ಹಾಡಾದ್ರೂ Sanjit Hegde ಅವರ ಕಂಠದಿಂದ ಹಿಟ್ ಪಡೆದಿರುತ್ತೆ. ಹೀಗಿರುವಾಗ Sanjit Hegde ಯಾರು, ಎಲ್ಲಿಯವರು ಎಂಬುದನ್ನ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೂಲತಃ ಇವರು ಬೆಂಗಳೂರಿನವರು. ಭಾರತೀಯ ಹಿನ್ನೆಲೆ ಗಾಯಕ Sanjit Hegde ಅಕ್ಟೋಬರ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಜನಿಸಿದ್ದಾರೆ. ಬೆಂಗಳೂರಿನಲ್ಲಿ Sanjit Hegde ಸಿಎಂಆರ್ ಕಾಲೇಜಿನಿಂದ ಪಿಯುಸಿಯನ್ನ ಮುಗಿಸಿ ಜೆಎಸ್ಎಸ್ ಇಂಜಿನಿಯರಿಂಗ್ ಕಾಲೇಜ್ಗೆ ಸೇರ್ತಾರೆ. ನಂತರ ಇಂಜಿನಿಯರಿಂಗ್ ಮಧ್ಯದಲ್ಲಿಯೇ ಬಿಟ್ಟು ಬಿಬಿಎ ಕೋರ್ಸ್ಗೆ ಸೇರ್ಕೊಳ್ತಾರೆ. ಸಂಗೀತದಲ್ಲಿ ಆಸಕ್ತಿ ಹೊಂದಿರುವ ಇವರು ಹಲವಾರು ಸಂಗೀತ ಅಭ್ಯಾಸಗಳನ್ನ ಮಾಡುವ ಮೂಲಕ ಜೀ ಕನ್ನಡ ವಾಹಿನಿಯ ಸರಿಗಮಪ ಶೋಗೆ ಪಾದಾರ್ಪಣೆ ಮಾಡ್ತಾರೆ. ಸರಿಗಮಪ ಹದಿಮೂರನೇ ಸೀಸನ್ ಅಭ್ಯರ್ಥಿಯಾಗಿ ಮುನ್ನೆಲೆಗೆ ಬಂದ ಸಂಜಿತ್ ಕರ್ನಾಟಕದ ಜನತೆಗೆ ಹೆಚ್ಚು ಜನಪ್ರಿಯವಾಗ್ತಾರೆ. ಮತ್ತು ಈ ಶೋ ಬಳಿಕ ದಳಪತಿ ಚಿತ್ರದ ಗುನುಗುನುಗುವ ಹಾಡಿಗೆ ಧ್ವನಿಯಾದ ಇವರು ಈ ಮೂಲಕ ಪ್ರಸಿದ್ಧರಾಗ್ತಾರೆ. ನಂತರ ಜೀ ತಮಿಳು ವಾಹಿನಿಯ ಸರಿಗಮಪ ಕಾರ್ಯಕ್ರಮದಲ್ಲಿ ಕೂಡ ಹಾಡಿ ಅಲ್ಲಿ ಕೂಡ ಜನಪ್ರಿಯತೆಯನ್ನ ಗಳಿಸ್ತಾರೆ. ಮತ್ತೆ ಇವರು ಚಮಕ್ ಚಿತ್ರದ ಖುಷ್ ಖುಷ್ ಹಾಡಿಗೆ ಗಾನಾ ಮಿರ್ಚಿ ಮ್ಯೂಸಿಕ್ ಅವಾರ್ಡ್ ಅನ್ನ ಪಡೆದುಕೊಳ್ತಾರೆ. ಪ್ರೇಮ ಗೀತೆಗಳಿಂದ ಹಿಡಿದು ಪಾಪ್ ಗೀತೆಗಳನ್ನ ಹಾಡುವ ಗುಂಗುರು ಕೂದಲಿನ Sanjit Hegde ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನ ಕೂಡ ಬಲ್ಲರು. ಇನ್ನು ಕೆಲವು ತೆಲುಗು, ತಮಿಳು ಹಾಗೂ ಹಿಂದಿ ಭಾಷೆಯಲ್ಲೂ ಕೂಡ Sanjit Hegde ಹಾಡುಗಳನ್ನ ಹಾಡಿದ್ದಾರೆ. ಸಿನಿಮಾಗಳಲ್ಲಿ ಹಾಡುವುದರ ಜೊತೆಗೆ Sanjit Hegde ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ನಲ್ಲಿ ಕೂಡ ತಾವೇ ಹಾಡಿದ ಹಾಡುಗಳನ್ನ ರಿಲೀಸ್ ಕೂಡ ಮಾಡ್ತಿರ್ತಾರೆ. ಕನ್ನಡದ ರಿಯಾಲಿಟಿ ಶೋ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿರುವ ಗಾಯಕ Sanjit Hegde. ಸಂಜಿತ್ ಅವರ ಕಂಠಸಿರಿಗೆ ಭವಿಷ್ಯದ ಅತ್ಯುತ್ತಮ ಪುರುಷ ಗಾಯಕ ಸಂಗೀತ ಪ್ರಶಸ್ತಿ ಕೂಡ ಲಭಿಸಿದೆ. ನಂಗೆ ಅಲ್ಲವಾ ಅಂತ ಸುಮಧುರವಾಗಿ ಆಡಿರುವ ಸಂಜಿತ್ ಹೆಗಡೆಯ ಹಾಡು ಮೋಡಿ ಮಾಡಿದೆ. ಈ ಹಾಡಿನಲ್ಲಿ ಯುವ ನಟಿ ಸಂಜನಾ ದಾಸ್ ಜೊತೆ Sanjit Hegde ಕಾಣಿಸಿಕೊಂಡಿದ್ದಾರೆ. Sanjit Hegde ಕನ್ನಡದಲ್ಲಷ್ಟೇ ಅಲ್ಲ, ಹಿಂದಿಯಲ್ಲೂ ಕೂಡ ಹಾಡನ್ನ ರಿಲೀಸ್ ಮಾಡಿದ್ದಾರೆ. ಬಾದಲ್ ಎನ್ನುವಂತಹ ಹಾಡು three point five million views ಅನ್ನ ಪಡೆದುಕೊಂಡಿದೆ. ಹಾಗೆ ಇನ್ನೊಂದು ಹಾಡು ಗುಲಾಬು ಕೂಡ ಸುಮಾರು ನಲವತ್ತು ಲಕ್ಷ ವ್ಯೂಸ್ ಅನ್ನ ಪಡೆದುಕೊಂಡಿದೆ. ಜೊತೆಗೆ ಇತ್ತೀಚೆಗೆ ಬಿಡುಗಡೆಯಾದ ಮಾಯಾವಿ ಹಾಡಿಗೆ ಪ್ರಸಿದ್ಧ ಗಾಯಕ ಸೋನು ನಿಗಮ್ ಜೊತೆ ಹಾಡಿ ಸಂಗೀತ ಪ್ರಿಯರನ್ನ ತಮ್ಮತ್ತ ಸೆಳೆದುಕೊಂಡಿದ್ದಾರೆ ಸಂಜಿತ್. ಒಟ್ಟಿನಲ್ಲಿ Sanjit Hegde ಅತಿ ಕಡಿಮೆ ವಯಸ್ಸಿನಲ್ಲಿಯೇ ಯಶಸ್ಸಿನ ಉತ್ತುಂಗಕ್ಕೆ ಏರಿರುವುದು ಹೆಮ್ಮೆಯ ವಿಷಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.